ಸ್ನೇಹಿತರೆ, ನನ್ನ ಹೆಸರು ನಾಗರಾಜ್. ನಾನು ಕೆಲಸಕ್ಕೆ ರಜೆ ಸಿಕ್ಕಿದ್ಗೋಸ್ಕರ ನಮ್ಮ ಊರಿಗೆ ಹೋಗಿದೆ. ಅಲ್ಲಿ ಒಬ್ಬ ಅಜ್ಜಿ ಮನೆಗೆ ಭೇಟಿ ಆಗಲೇ ಹೋಗಿದೆ. ಅಜ್ಜಿ ಮನೆಗೆ ಹೋಗಿದ್ದೆ. ಅಲ್ಲಿ ನೋಡ್ದೆ ಅಜ್ಜಿ ಮತ್ತು ಆಂಟಿ ಏನೋ ಮಾತು ಆಡ್ತಾ ಇದ್ರು. ಏನೋ ಸರಳ ಅನ್ನೋ ಹೆಣ್ಣಿನ ಬಗ್ಗೆ ನನಗೆ ಸ್ವಲ್ಪ ಕೆಲ್ಸ್ತು. ಆಮೇಲೆ ನಾನು ಮನೆ ಒಳಗೆ ಹೋದೆ. ನಾನು, ಸರಳ ಯಾರು ಆಂಟಿ? ಅಜ್ಜಿ ಚಿಕ್ಕ ಮಗಳು. ನಾನು, ಅಂದರೆ ಅಂಕಲ್ ತಂಗಿ ಆಂಟಿ? ಹೌದು, ಆದರೆ ದೊಡ್ಡ ಅಮ್ಮನ ಮಗಳು ಅಂದಳು. ಅಜ್ಜಿಗೆ ಹೆಣ್ಣು ಮಕ್ಕಳಿಲ್ಲ, ಅದಕ್ಕೆ ಅವಳನ್ನು ಮಗಳು ಮಗಳು ಅಂತಾಳೆ. ನಾನು ಸರಳ ಕಥೆ ಏನು ಆಂಟಿ? ಏನಿಲ್ಲ, ಅವಳದು ಮತ್ತೆ ನನ್ನದು ಒಂದೇ ರೀತಿಯ ಕಥೆ. ಆದರೆ ಅವಳು ಅಫೇರ್ ಇಟ್ಟುಕೊಂಡು ಸಿಕ್ಕಕೊಂಡಿಲ್ಲ, ನಾನು ಸಿಕ್ಕಾಕೊಂಡೆ. ಪ್ರಯೋಜನ ನಂಗೂ ಆಗಿಲ್ಲ, ಅವಳಿಗೂ ಆಗಿಲ್ಲ. ಆದರೆ ಈಗ ಅವಳಿಗೆ ಮಕ್ಕಳಿಲ್ಲ ಅಂತ ಗಂಡನ ಮನೆಯಲ್ಲಿ ತೊಂದರೆ ಯಾಗುತ್ತಿದೆ. ನಾನು ಅದಕ್ಕೆ ನಾನು ಏನು ಮಾಡಬೇಕು? ಅಜ್ಜಿ ಏನು ಹೇಳಿದರು ಆಂಟಿ? ಲೋ ಹುಚ್ಚ. ಅಜ್ಜಿ ಚಿಂತೆ ಬಿಡು. ಒಂದು ವೇಳೆ ಸರಳ ಬಸರಿ ಯಾದರೆ ಅಜ್ಜಿ ನಿನಗೆ ತನ್ನ ಜಮೀನು ಬರಿದು ಕೊಡುತ್ತಾಳೆ ಗೊತ್ತಾ ಅಂದು ಕಣ್ಣು ಮಿಟಿಕಿಸಿದಳು. ನಾನು, ಅದಕ್ಕೆ ಸರಳ ಒಪ್ಪ ಬೇಕಲ್ಲ ಆಂಟಿ? ಅದು ನನಗೆ ಬಿಡು, ಮತ್ತೆ ಇದು ನನಗೆ ಕೊಡು ಅಂತ ನನ್ನ ತುನ್ನೆ ಮೇಲೆ ಕೈ ಆಡಿಸಿದಳು. ನಾನು ನಗುತ್ತಾ ಆಂಟಿ ಮಾಡಿದ ಸೆಕ್ಸ್ ಡೀಲ್ ಚೆನ್ನಾಗಿ ಇದ್ದೆ ಅಂದೆ ಮತ್ತು ಅವಳ ಮೊಲೆ ಹಿಡಿದು ರಮಿಸಿದೆ. ಆಗ ಟೈಮ್ ನೋಡಿದರೆ ನಾಲ್ಕು ಗಂಟೆ. ಆಂಟಿ ಟೈಮ್ ನೋಡಬೇಡ, ನಿನ್ನ ಟೈಮ್ ಚೆನ್ನಾಗಿ ಇದೆ ಅಂದು ನನ್ನ ಮೈ ಮೇಲೆ ಬಿದ್ದಳು. ಬಾ ಹೊರಗಡೆ ಹೋಗೋಣ, ಸುಮ್ಮನೆ ಸುತ್ತಾಡಿಕೊಂಡು ಬರೋಣ. ನಾನು ಓಕೆ, ಆದರೆ ಅಜ್ಜಿ ಆಂಟಿ ಥೋ ನಿನ್ನ ಅಜ್ಜಿ ಬಜ್ಜಿ ಅಂದುಕೊಂಡು ಅಂತ ಜೋರಾಗಿ ನನ್ನನ್ನು ಕಚ್ಚಿದಳು. ನಾನು ರೆಡಿ ಆಗಿ ಬರ್ತೀನಿ ಅಂದೆ. ನಾನು ರೆಡಿ ಆಗಿ ಬೋರೋದ್ರಲ್ಲಿ ಆಂಟಿ ಅಜ್ಜಿ ಹತ್ತಿರ ಏನೋ ಮಾತನಾಡುತ್ತಿದ್ದರು. ನಾನು ಅಲ್ಲೇ ನಿಂತು ಕಿವಿಕೊಟ್ಟೆ. ಅವಳು, ನಾವು ಹೋಗಿ ಬರ್ತೀವಿ, ಅದರ ಚಿಂತೆ ಬೇಡ, ನಾನು ಅವಳಿಗೆ ಹೇಳುತ್ತೇನೆ. ಅಜ್ಜಿ, ಹೇಗಾದರೂ ಮಡಿ ಅವಳಿಗೆ ಒಪ್ಪಿಸು, ಇಲ್ಲ ಅಂದರೆ ನಾನೇ ಹೋಗಬೇಕಾಗುತ್ತೆ. ಅವಳು, ನೋಡೋಣ ಅಂದು ಎದ್ದು ಬೆಡ್ರೂಮ್ ಕಡೆ ಬರ ತೊಡಗಿದಳು. ನಾನು ಹಿಂದೆ ಸರಿದು ಟಿವಿ ರೂಮಲ್ಲಿ ನಿಂತೆ. ಅವಳು ಬಂದು ಡೋರ್ ಲಾಕ ಮಾಡಿ ತನ್ನ ಬಟ್ಟೆ ಬೀಚ್ ತೊಡಗಿದಳು. ನಾನು ನಿಧಾನವಾಗಿ ಹೋಗಿ ಅವಳನ್ನು ಹಿಂದಿನಿಂದ ತಬ್ಬಿಕೊಂಡು ಕುತ್ತಿಗೆ ಮೇಲೆ ಕಚ್ಚಿದೆ. ಅವಳು ಓಹ್ ಕೊನೆಗೂ ಇಲಿ ಹುಲಿ ಆಯಿತಲ್ಲ ಅಂದು ನನ್ನ ಕಡೆ ತಿರುಗಿದಳು. ಬೆಳಗ್ಗೆ ಹಚಿರೋ ಎಣ್ಣೆಗೆ ಅವಳ ಮೈ ಕಂಗೊಳಿಸುತ್ತಿತ್ತು. ನಾನು ಒಂದು ಬೆರಳು ಅವಳ ತುಲ್ಲಿನ ಮೇಲೆ ಆಡಿಸಿದೆ. ಆಂಟಿ ಈಗ ಬೇಡ, ತುಂಬಾ ಕೆಲಸ ಇದೆ, ಬೇಗ ನಡಿ ಎಂದು. ಗ್ರೀನ್ ಕಾಲರ್ ಸಾರಿ ಹಾಕಿದಳು, ಬ್ರಾ ಮತ್ತು ಕಾಚ ಹಾಕಲಿಲ್ಲ. ರೆಡಿ ಆಗಿ ನೀನು ಆ ಕಡೆಯಿಂದ ಬಾ ಅಂದಳು. ನಾವು ಅಂಕಲ್ ಕಾರ್ ತೆಗೆದು ಹೊರಗೆ ಹೋದೆವು. ಅವಳು ನೈಸ್ ರೋಡ ಅಲ್ಲಿ ಇರೋ ಒಂದು ಡಬ್ಬಾ ಹತ್ತಿರ ಕಾರ್ ನಿಲ್ಲಿಸಿದಳು. ಮತ್ತೆ ನನಗೆ ಹೋಗಿ ಅಲ್ಲಿಂದ ಎಣ್ಣೆ ಹಾಗೂ ಚಿಕನ್ ತರಲು ಹೇಳಿದಳು. ಅದನ್ನೆಲ್ಲ ತಗೊಂಡು ಬರೋದ್ರಲ್ಲಿ ಹೆಚ್ಚು ಕಮ್ಮಿ ಒಂದು ಗಂಟೆಯಾಗಿತ್ತು. ಟೈಮ್ ನೋಡಿದರೆ ಏಳು ಗಂಟೆ. ಆಂಟಿ, ಆಯಿತು ನೋಡು ನಿನ್ನ ಕೆಲಸ ಅಂದಳು. ನಾನು, ಅವಳು ಒಪ್ಪಿಕೊಂಡಡಿದ್ದಳ ಅಂದೇ. ಆಂಟಿ, ಅವಳಿಗೂ ತುಂಬಾ ಚುಳು, ಆದರೆ ಏನು ಮಾಡೋಲ್ಲ, ಸುಮ್ಮನೆ ಇರ್ತಾಳೆ ಪಾಪ. ನನ್ನ ಮಾತು ಕೇಳಿ ಅವಳಿಗೆ ತುಂಬಾ ಸಂತೋಷ ಆಗಿದೆ. ಅವಳು ಬೆಂಗಳೂರಿಗೆ ನಾಲ್ಕರಿಂದ ಐದು ದಿನಗಳಲ್ಲಿ ಬರ್ತಾಳೆ. ಹೇಗಿದೆ ಆಂಟಿ ಮಾಡಿದ ಸೆಕ್ಸ್ ಡೀಲ್ ಅಂದು ಹುಬ್ಬು ಏರಿಸಿದಳು. ನಾನು ನಾಯಿ ತರ ಬಾಯಿ ತೆಗೆದು ಅವಳ ಮಾತು ಕೇಳುತ್ತಿದ್ದೆ. ಆಂಟಿ, ಸರಿ ಹೋಗೋಣ. ನಾನು ಇಲ್ಲ ಆಂಟಿ, ಸ್ವಲ್ಪ ನಾನು ನಿಮಗೆ ಒಂದು ಗಿಫ್ಟ್ ಕೊಡಬೇಕು ಅಂದೇ. ಆಂಟಿ ಕಾಮುಕ ಕಣ್ಣಿನಲ್ಲಿ ನಾನು ನಿನಗೆ ಗಿಫ್ಟ್ ಕೊಡಬೇಕು ಅಂದಳು. ನಾವು ಬರುವಾಗ ಒಂದು ಮಾಲನಲ್ಲಿ ಹೋದೆವು. ಆಂಟಿಗೋಸ್ಕರ ಒಂದು ಸೀರೆ ತಗೊಂಡು. ನಾನು ಆಂಟಿಗೆ ಅದನ್ನು ತೋರಿಸಿದೆ. ಅವಳು ಅದನ್ನು ನೋಡಿ ಓಕೆ ಅಂದಳು. ಅವಳ ಕೈಯಲ್ಲಿ ಮೂರು ಬ್ಯಾಗ್ ಇದವು. ಅದು ನನ್ನ ಗಿಫ್ಟ್ ಇದೆ ಅಂದುಕೊಂಡು ಕಾರಲ್ಲಿ ಕೂತು ಮನೆ ಕಡೆ ಹೊರಟವು. ದಾರಿಯಲ್ಲಿ ಆ ಬ್ಯಾಗ್ಗಳು ತೆಗೆದು ನೋಡಿದರೆ ಮಹಿಳೆಯರ ಒಳ ಉಡುಪುಗಳು ಮತ್ತು ರಾತ್ರಿ ಉಡುಪುಗಳು ಇದ್ದವು. ಅವಳು ನಿನ್ನ ಗಿಫ್ಟ್ ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತವೆ ಅಂದು ನಕ್ಕಳು. ನಾನು, ಓಹ್ ಕಾಂಡೋಮ್. ಆಂಟಿ, ಥೂ ನಾನು ನಿನಗೆ ಒಂದು ಕೆ ಜಿ ವೈಯಗ್ರ ಮಾತ್ರೆ ಕೊಡಿಸುತ್ತೇನೆ ಅಂದು ನಕ್ಕಳು. ನಾನು, ಬೆಪ್ಪನ ಹಾಗೆ ಅವಳ ಮಾತು ಕೇಳಿ ಅವಳ ಮುಖ ನೋಡಿದೆ. ಅವಳು ಒಂದು ಮೆಡಿಕಲ್ ಹತ್ತಿರ ಗಾಡಿ ನಿಲ್ಲಿದಳು. ನಾನು ಹೋಗಿ ಐದು ಪ್ಯಾಕ್ ಮಾತ್ರೆ ತಂದೆ. ನಾನು ಮನೆಗೆ ಹೋದೆವು. ನಾನು ನನ್ನ ರೂಮಿಗೆ ಹೋದೆ. ಸುಮಾರು ಒಂದು ಗಂಟೆ ನಂತರ ಟಿವಿ ರೂಮ್ ಬಾಗಿಲು ತೆಗೆತು.
ನಾನು ಒಳಗೆ ಹೋದೆ. ಅಲ್ಲಿ ಆಂಟಿ ನೋಡಿ ನನ್ನ ತಲೆ ತಿರುಗಿತು. ಅವಳು ನಾನು ಕೊಟ್ಟ ಸೀರೆ ಹಾಕಿದಳು. ತಲೆಯಲ್ಲಿ ಹುಮುಡಿದುಕೊಂಡು ಟೇಬಲ್ ಮೇಲೆ ಎಣ್ಣೆ ಚಿಕನ್ ಪ್ಲೇಟುಗಳು ಇದ್ದವು. ಅವಳು ಮಜಾ ಮಾಡು ನನ್ನನ ರಜ ಮಜಾ ಮಾಡು ಅಂದಳು. ನಾನು ಬಾ ನನ್ನ ರಾಣಿ ಬಾ ಅಂದು ಅವಳನ್ನು ತಬ್ಬಿದೆ. ನಿಧಾನವಾಗಿ ಅವಳ ತಿಕ ಹಿಡಿದು ಅವಳನ್ನು ಚುಂಬಿಸಿದೆ. ಅವಳು ನನ್ನ ಕೈ ಹಿಡಿದು ಬಾ ಇವತ್ತು ಫ್ರೀ ಆಗಿ ಮಾಡು, ಯಾವ ಚಿಂತೆ ಮಾಡಬೇಡ, ಅಂಕಲ್ ಬರೋದು ನಾಳೆ ಮಧ್ಯಾಹ್ನ ಅಂದಳು. ನಾನು ಟೇಬಲ್ ಮೇಲೆ ಕೂತು ಅವಳನ್ನು ನನ್ನ ಪಕ್ಕಕ್ಕೆ ಕೂಡಿಸಿದೆ. ಎರಡು ಪೆಗ್ ಹೊಡೆದು ಊಟ ಮಾಡಿದೆವು. ನಾನು ನನ್ನ ರೂಮ್ಗೆ ಹೋಗಿ ಎರಡು ವಯಾಗ್ರ ಮಾತ್ರೆ ತಗೊಂಡೆ. ಮತ್ತು ಅವಳ ರೂಮಿಗೆ ಹೋದೆ. ಅವಳು ಲೈಟ್ ಆಫ್ ಮಾಡಿ ಮಲಗಿದಳು. ಮತ್ತೆ ಮೈ ಮೇಲೆ ಬಟ್ಟೆ ಇರಲಿಲ್ಲ. ಬೆಡ್ ಲ್ಯಾಂಪ್ ಲೈಟ್ ಆನ್ ಮಾಡಿ ನನ್ನ ಚಡ್ಡಿ ಕಳೆದು ನಾನು ಅವಳ ಜೊತೆ ಮಲಗಿದೆ. ಆಂಟಿ, ಮಧ್ಯಾಹ್ನ ಕೆಲಸ ಪೂರ್ತಿ ಆಗಿಲ್ಲ ಅಂದಳು. ನಾನು, ಈಗ ಮಾಡೋಣ. ನಾನು ಮೊದಲು ಅವಳ ಮೂಲೆಗಳಿಗೆ ಬಾಯಿ ಹಚ್ಚಿ ಚಿಪ್ಪಿದೆ. ಅವಳ ಮೊಲೆಗಳನ್ನು ಜೋರಾಗಿ ಕಚ್ಚಿದೆ. ಆಂಟಿ ಅಚ್ ಅಹ್ ಅಂದು ನರಳಿದಳು. ಅವಳನ್ನು ಹಾಗೆ ಮಲಗಿಸಿ ಅವಳ ತುಲ್ಲಿನಲ್ಲಿ ಎರಡು ಬೆರಳು ಹಾಕಿ ಊಜಲು ಶುರು ಮಾಡಿದೆ. ಅವಳ ನರಳಾಟ ಇನ್ನೂ ಜಾಸ್ತಿ ಆಗಿತು. ಅವಳನ್ನು ಹಾಗೆ ಬೆರಳುಗಳಿಂದ ಊಜುತ್ತಾ ಅವಳ ಮೊಲೆ ಹಿಡಿದೆ. ಅವಳ ಮೇಲೆ ಹಾಗೆ ಮಲಗಿ ನನ್ನ ತುಣ್ಣೆ ಅವಳ ತುಲ್ಲಿನಲ್ಲಿ ಇಟ್ಟು ಹೊಡೆಯಲು ಶುರು ಮಾಡಿದೆ. ನಾನು ಎರಡು ಮಾತ್ರೆ ತಗೊಂಡು ಬಂದಿರುವುದಾಗಿ ಆಂಟಿಗೆ ಹೇಳಿದೆ. ಆಗ ಆಂಟಿ ಓಕೆ ಭರ್ಜರಿ ಬ್ಯಾಟಿಂಗ್ ಮಾಡು ಅಂದಳು. ನಾನು ಅವಳ ಕಾಲುಗಳನ್ನು ಅಗಲಿಸಿ ಜೋರಾಗಿ ಹೊಡಿತ ಇದ್ದೆ. ಅವಳು ಅಮ್ಮ ಅಮ್ಮ ಅಂದು ನರಳುತ್ತಿದ್ದಳು. ಹಾಗೆ ಬಹಳ ಹೊತ್ತು ಹೊಡೆದೆ. ಅವಳ ಮುಖ ನೋಡಿದರೆ ಅವಳು ಸುಖ ಕಣ್ಣು ಮುಚ್ಚಿ ಅನುಭವಿಸುತ್ತಿದ್ದಳು. ನಾನು ಅವಳ ಎರಡು ಕಾಲು ಎತ್ತಿ ಹಿಡಿದು ಮತ್ತೆ ಅವಳ ತುತಿಗೆ ಬಿಟ್ಟು ಹೊಡೆತ ಶುರು ಮಾಡಿದೆ. ಇದು ಸ್ವಲ್ಪ ಟೈಟ್ ಅಂತ ನನಗೆ ಅನಿಸಿತು. ಅದು ಅವಳಿಗೆ ಇನ್ನೂ ನರಳುವಂತೆ ಮಾಡಿತು. ನನ್ನ ಪ್ರತಿ ಹೊಡೆತಕ್ಕೆ ಅವಳ ನರಳಾಟ ಜಾಸ್ತಿ ಆಗ್ತಾ ಬಂತು. ಅವಳು ತನ್ನ ಸೊಂಟದ ಹಾಗೂ ತಿಕದ ಸ್ನಾಯುಗಳನ್ನು ಗಟ್ಟಿಯಾಗಿ ಹಿಡಿದು ನನ್ನನ್ನು ಬಿಗಿಯಾಗಿ ಹಿಡಿದಳು. ಅವಳಿಗೆ ಒಗ್ಯಾಸಮ್ ಆಗಿತ್ತು. ನಾನು ಅವಳ ತುಲ್ಲು ನೋಡಿದರೆ ಅದು ತುಂಬಾ ರಸ ಬಿಟ್ಟಿತು. ನಾನು ಹಾಗೆ ಹೊದಿತ ಹಾಕುತ್ತಿದೆ. ಅವಳ ಮುಖ ನೋಡಿದರೆ ಅವಳ ಕಣ್ಣಲ್ಲಿ ನೀರು ಕಂಡಿತು. ನಾನು ನನ್ನ ವೇಗ ಕಮ್ಮಿ ಮಾಡಿದಾಗ ಅವಳು ಸೊಂಟ ಎತ್ತಿ ಎತ್ತಿ ಕೊಡುತ್ತಿದ್ದಳು. ಇದನ್ನು ನೋಡಿ ನಾನು ಮತ್ತೆ ನನ್ನ ವೇಗ ಜಾಸ್ತಿ ಮಾಡಿದೆ. ಅವಳು ಮತ್ತೆ ನರಳಾಟ ಜಾಸ್ತಿಯಾಗಿತ್ತು. ಮತ್ತೆ ಅವಳಿಗೆ ಒಗ್ಯಾಸಮ್ ಆದ ಹಾಗೆ ಅನಿಸಿತು. ಅವಳು ನನ್ನನ್ನು ಜೋರಾಗಿ ಹಿಡಿದು ಸಾಕು ಅಂದಳು. ಅವಳ ಧ್ವನಿಯಲ್ಲಿ ಅವಳ ನರಳಾಟ ಸ್ಪಷ್ಟವಾಗಿತ್ತು. ನಾನು ನನ್ನದು ಇನ್ನೂ ಮುಗಿದಿಲ್ಲ ಅಂದೆ. ಅದಕ್ಕೆ ಅವಳು ಸಾಕಪ್ಪ ಇನ್ನು ನನ್ನಿಂದ ಆಗಲ್ಲ ಅಂದಳು. ನಾನು ಎದ್ದೆ. ನನ್ನ ತುಣ್ಣೆ ನರಗಳು ಇನ್ನೂ ಬಿಗಿದುಕೊಡಿದವು. ಅವಳು ಬಾತ್ರೂಮ್ಗೆ ಹೋಗಿ ಕ್ಲೀನ್ ಮಾಡಿಕೊಂಡು ಬಂದಳು. ನಾನು ಹೋಗಿ ಕ್ಲೀನ್ ಮಾಡಿಕೊಂಡು ಬಂದೆ. ಅವಳು ಮಂಚದ ಮೇಲೆ ಕೂತಿದಳು. ನಾನು ಹೋಗಿ ಅವಳ ಹತ್ತಿರ ನಿಂತೆ. ಅವಳು ನನ್ನ ತುಣ್ಣೆ ಹಿಡಿದು ತನ್ನ ಮೊಳಕಾಲಿನ ಮೇಲೆ ನಿಂತು ಚೀಪಲು ಶುರು ಮಾಡಿದಳು. ನಾನು ಅವಳ ಜಡೆ ಹಿಡಿದು ಇನ್ನೂ ಇನ್ನೂ ಒಳಗೆ ತಳ್ಳುತ್ತಿದ್ದೆ. ಅವಳು ಅದನ್ನು ಆಳವಾಗಿ ಹಾಕಿಕೊಳ್ಳಲು ಬಾಯಿಯಿಂದ ಗೋ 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 ಅಂತ ಶಬ್ದ ಬೆರೆತಿತ್ತು. ಬಹಳ ಹೊತ್ತಿನ ನಂತರ ನನ್ನ ರಸ ಅವಳ ಮೇಲೆ ಬಿಟ್ಟೆ. ಆಡು ತುಂಬಾ ಜಾಸ್ತಿ ಬಂದು ಬಿಟ್ಟಿತು. ಅವಳ ಮುಖ ಬರೀ ನನ್ನ ರಸದಲ್ಲಿ ಮುಳುಗಿತು. ಸಾಲದಕ್ಕೆ ಅವಳ ಮೊಲೆಗಳ ಮೇಲೂ ಬಿದ್ದಿದ್ದವು. ಅವಳು ಎದ್ದು ಬಾತ್ರೂಮ್ಗೆ ಹೋದಳು. ನನಗೆ ಸೊಂಟ ಮತ್ತು ಕಾಲಿನಲ್ಲಿ ಬಹಳ ನೋವು ಶುರು ಆಗಿತ್ತು. ಅವಳು ಬಂದು ತು ಕತ್ತೆ ತರ ಇಷ್ಟೊಂದು ಬಿಡೋದ ಅಂದು ನಕ್ಕಳು. ಇಲ್ಲಿಗೆ ಆಂಟಿ ಮಾಡಿದ ಸೆಕ್ಸ್ ಡೀಲ್ ತುಣ್ಣೆ ಬದಲಿಗೆ ತುಲ್ಲುಗಳು.